ಬಾ, ನಾನು ಸ್ಟೇಜಿಗೆ ಬರ್ತೀನಿ.
ಹೌದು. ಹೌದು.
ನೀ ಭಂಡಾರ ಮುಟ್ಟು, ನಾನು ಮುಟ್ತೀನಿ.
ಹಾ.
ನೀ ಎಲ್ಲೇ ತಗೊಳಲ್ಲ ಅಂತೇಳಿ ಭಂಡಾರ ಮುಟ್ಟಿದಿ, ಇವತ್ತು ಮುಗಿಸಿದ ಹದಿನಾರು ಸಾವಿರ ರೂಪಾಯಿ ಹದಿನಾರು ರೂಪಾಯಿ ತಗೊಳಲ್ಲ.
ಹೌದು.
ಹುಡುಗಾಟಿಗೆಲ್ಲ ಇದು ಸತ್ಯ ಮಾತದ.
ಹಾ. ಹೌದು.
ನೀ ನಿನ್ನ ಜೀವ ಇರುತ್ತಾನೆ, ನೀ ಎಲ್ತನ ಹಾಡಿಕೆ ಮಾಡ್ತೀವಿ ಅಲ್ತನ ನಿನ್ನ ಮಟ್ಟ ಮನೆಗೆ ಎಲ್ಲಿ ತಗೋಬಾರ್ದು.
ಎಲ್ಲಿ ತಗೋಬಾರ್ದು.
ಹಂಗಿದ್ರು ತಾಕತ್ತಿದ್ರು ಮುಟ್ಟು, ನಾ ಮುಗಿಸಿದ ಪೇಮೆಂಟ್ ಇಲ್ಲೇ ಬಿಟ್ಟು ಹೊಕ್ಕಿನಿ.
ಹಾ.
ಅರ್ಬಿ ಯಾವಾಗ ಅಂಜವ್ರಲ್ಲ ನಿಂದ್ರು, ನಾ ಅರ್ಬಿ ಯಾವಾಗ ಅಂಜವ್ರಲ್ಲ.
ಹೌದು ಹೌದು. ಹೌದಾ? ಹೌದಾ?
ವಿಷಯ ಏನದ?
ಹಾ.
ವಿಷಯದೊಳಗ ಜಾಡಸು ಪುಂಡ್ಲಿಕಣ್ಣ ಅಂದಿನ.
ಅಂದೇವ್ರಿ ಅಂದೇವಿ.
ಅದು ಒಂದು ಮಾತು ಮಾತಾಡು, ಉಳ್ಕದ ಅದನ್ನು ಮಾತಾಡುದು ಇದನ್ನು ಮಾತಾಡುದು.
ಹಾ. ಹಾ.
ನೀ ಹಂಗ ಬಂದಿದಿ ಹಿಂಗ ಬಂದಿದಿ, ನೀ ಮಾತಾಡೋದು ನಿನ್ನ ತಲೆ ಇಲ್ಲ, ನಮ್ಮದು ಹಿಂಗ ಅದ, ನಮ್ಮದ್ ಪದ್ಧತಿ ಅದ.
ಹೌದಾ? ಹೌದು. ಐತೆ ಅಂದ್ರ ಹಾ.
ನಾ ಮುಗಿಸ್ಲಾರ ಆಡಿನಂದ್ರ ನೀ ಬಾ, ನಾನು ಸ್ಟೇಜಿಗೆ ಬರ್ತೀನಿ.
ಹೌದು. ಹೌದು.
ನೀ ಭಂಡಾರ ಮುಟ್ಟು, ನಾನು ಮುಟ್ತೀನಿ.
ಹಾ.
ನೀ ಎಲ್ಲಿ ತಗೊಳಲ್ಲ ಅಂತೇಳಿ ಭಂಡಾರ ಮುಟ್ಟಿದಿ.
ಹೌದು.
ಒಂದು ಮಾತ ಹಿಂಗ ಹೇಳ್ತಾರ,
ಏನ್ ಹೇಳ್ತಾರೆ ಇವ ಮಾತಾ?
ಯಾನ ಮಾತ ಮದಗೊಂಡ ಮುತ್ಯಾರ ಮ್ಯಾಲ ಮಾತು ಹೇಳಿದ್ರು ಬೀರಣ್ಣ.
ಏನ್ ಹೇಳ್ತಾರ ಮುತ್ತರ ಮೇಲೆ ಮಾತಾ?
ಮಣಮಿ ಮದಗೊಂಡ ಇದ್ದಂಗ ದೇವ ಋಷಿ, ಮಣಮಿ ಮದಗೊಂಡ ಇದ್ದಂಗ ದೇವ ಋಷಿ, ಅವನ ಕಂಡ ಜನ ಕಾತಿತ್ತು ಬಹಳ ಖುಷಿ.
ಋಷಿ ಋಷಿ. ಆಹಾ. ಬಹಳ ಖುಷಿ.
ಮಣಮಿ ಮದಗೊಂಡ ಇದ್ದಂಗ ದೇವ ಋಷಿ, ಅವನ ಕಂಡ್ರ ಜನ ಕಾತಿತ್ತು ಬಹಳ ಖುಷಿ.
ಆಹಾ.
ಅವರ ಮಾತಾಡಿದ ಮಾತೆಂದು ಹೋಗಿಲ್ಲ ಖುಷಿ.
ಖುಷಿ.
ನಿನಗ ತಿಳಿಲಿಕ್ಕಂದ್ರ ಎಲ್ಲಿ ಕುಂತಿಯಲ್ಲ ಕುಂತಲ್ಲಿ ಹಲಕಿಸಿ ಅಂದ್ರವ್ರು.
ಅಲ್ಲೇ ಕೂತಲ್ಲಿ ಹೊಲ ಜೀಪ್ನೇ ಕೂತಲ್ಲಿ ಹೊಲಕಿಸಿ ಅಂದಾರ ಅವರು.
ನೀ ಅವ್ರ ಕಡೆ ಹೋಗ್ಬೇಡ.
ಹಾ.
ಈ ಮಾತು ಯಾರಿಗೆ ತಿಳಿದಿಲ್ಲ ನೋಡು,
ಅವ್ರಿಗೆ ಹೊಲಕಿಸಿ ಅಂದಾರಿವ.
ಗೊತ್ತಾಗ್ತದ ಅದು.
ಹೌದು.
ಇನ್ನೊಂದು ಮಾತ ಮುತ್ಯಾರ ಮೇಲೆ ಹೇಳಿದ್ರು,
ಏನ್ ಹೇಳ್ತಾರ ಇನ್ನೊಂದು ಮಾತು ಮುತ್ತರ ಮೇಲ?
ಮಣಿಮಿ ಮದುಗೊಂಡಗ ಮರಾದಿ ಕೊಡ್ತಿದ್ರ ಕಲಿಯುಗದನ ಜನ.
ಜನ ಜನ
ಏನು
ಮನವಿ ಮರವಣ್ಣಗ.
ಮಣಿಮಿ ಮದುಗೊಂಡಗ ಮರಾದಿ ಕೊಡ್ತಿದ್ರ ಕಲಿಯುಗದನ ಜನ.
ಆಹಾ.
ಲಮಾನಟ್ಟಿ ತುಕಾರಾಮಗಂದ್ರು ಶಾಂತವನ ಮನ.
ಶಾಂತ ಅವರ ಮನ.
ಸಂಗೊಳ್ಳಿ ಮಹಾರಾಜರು ಭೇದ ಮಾಡಲಿಲ್ಲ, ಅರಿತುಕೊಂಡಾರ ಅವ್ರ ಗುಣ.
ಗುಣ ಗುಣ.
ಅಫ್ಜಲ್ಪುರ್ ಪುಂಡ್ಲಿಕ ನೀ ಹಸಿ ಅನ ಅಂದ್ರ ಅವ್ರು.
ಹೌದು, ಇವ್ರು ಯಾಕೆ ಶೇಣ ಅನ್ಬೇಕಾಗದಿವಾ?
ಆ ನೋಡು, ನಾ ಆಗಾಳೆ ಸಂದಿನೊಳಗ ಹೇಳಿ ನಿನಗ, ನೀವೇನೇ ನಮ್ಮ ಮಟ್ಟ ಮನೆಗೆ ಬಂದೀರಿ,
ಹಾ ಹಾ. ಏನ್ ಹೇಳಿರಿವಾ? ಬಂದಿರ ಅಂದ್ರ
ನೀ ವಿಷಯದೊಳಗ
ಆಹಾ ಏನು
ಏನ ಜಾಡಸ್ತೀರಿ ಜಾಡಸ್ರಿ,
ಹೌದತ್ ನಾವ್ ಅಂದೇವಿ.
ವಿಷಯದೊಳಗ ಜಾಡಿಸ್ಬೇಕಾಗ್ಯದ. ಮತ್ತ ನೀವು ಜ್ವಾಳದ ತಟ್ಟಿಗೆ
ಹ್ಞೂ, ಜಾಡ್ಸಿರ ತಿನ್ನತ್ ನಾವ್ ಹೇಳೇವಿ.
ನಿಮ್ಮ ಚಟ ನಮಗ್ ಗೊತ್ತದ.
ಇವ್ರು ಹೆಂಗೆ, ಇವ್ರು ಚಟನೆ ಹೆಂಗೆ ಅದಾವ ಇವ್ರು.
ಯಾಕಂದ್ರ ಈ ಮಾತು ಮಾತಾಡಿದ್ರ ಮುಂದೆ ಇದೇ ಮಾತು ಮಾತಾಡ್ತೀರ ಅನ್ನೋದು ಗೊತ್ತದ ನನಗ.
ಯಾಕೆ ಅದು ಗೊತ್ತದ ನಮಗ.
ಅದಕ್ಕಂದಲೇ ಬರೇ ತಟ್ಟ ಜಾಡಿಸ್ದಂಗ ಆಗಬಾರ್ದು, ವಿಷಯದೊಳಗ ಜಾಡಸಂದಕ.
ಹಾ ಹಾ ಏನತ್ತಾರಿವ ಅವರು?
ಅವ ಪುಂಡ್ಲಿಕ್ ಹೇಳ್ತಾನ ನನಗ, ನಿಮ್ಮ ಕಡೆ ಜಾಡ್ಸಾಕ್ ಏನದ, ನಿಮ್ಮಂತವ್ರು ಜಾಡಿ ಜಾಡಿಸನ ಹಿಂಗಾಗೀನಿ.
ಏನ್ ಹೇಳ್ತಾರಿವ ಮಹಾರಾಜರು? ಅಬ್ಬಾಬಾಬಾ ಅಬ್ಬಾಬಾಬಾ ಹಸಿ ಹಣನ ಹೊಡಿ.
ನೋಡು, ವಿಚಾರ ಮಾಡುವಂತ ಮಾತದ.
ಹಾ ಹೆಂಗ್ರಿವ ಅದು?
ನಿಮ್ಮಂತವ್ರಿಗೆ ಜಾಡಿಸನ ಹಿಂಗಾಗಿನಿ, ನಿನ್ನ ತಾಲಿ ಮೂರ ಆದಿ ಮಣ್ಣಿಲ್ಲ ಅಂದವ ನನಗ.
ಹ್ಞೂ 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 ಹಾ
ಪುಂಡ್ಲಿಕ ನಿನಗೊಂದು ಮಾತು ಹೇಳ್ದ, ಇಷ್ಟು ದಿನ ಅಣ್ಣ ಅಣ್ಣ ಅನ್ಕೋತ ಬಂದಿ, ನನಗೆ ಇವತ್ತು ಪುಂಡ್ಲಿಕ ಅನ್ಬೇಕಾಗ್ಯದ.
ಹೌದು. ಈ ಸಿನ ಅಣ್ಣ ಅಂದ್ರಿ ಪುಣ್ಲಿಕ್ಕನ್ರಿ.
ಆ ಪುಂಡ್ಲಿಕ ಅಂತ ಯಾಕೆ ಅನ್ಬೇಕಾಗ್ಯದ?
ಯಾಕೆ ಅನ್ಬೇಕಾಗ್ಯದಿವ?
ನೀನ್ ನನಕಿಂತ ವಯಸ್ಸಿನ ದೊಡ್ಡವದಿ, ಆ ಮೂರು ಮಕ್ಕಳು ತಂದಿದಿ, ನಂದಿನ ಮದುವೆನೂ ಆಗಿಲ್ಲ, ನೀ ದೊಡ್ಡವದಿ ಕರೆ, ನಿನಗೆ ಯಾಕ ಪುಂಡ್ಲಿಕ ಅನ್ಬೇಕಾಗ್ಯದ?
ದೊಡ್ಡ ಮಂದಿ ಕರೆ. ಹೌದು. ಹಾ ಯಾಕೆ ಅನ್ಬೇಕಾಗ್ಯದಿವ?
ನನ್ನ ಕಡೆ ಮೂರ್ ಆದಿ ಮಣ್ಣಿಲ್ಲ ಅಂತ ಹೇಳಿಯಲ್ಲ, ಕರೆಕ್ಟ್ ಅದ.
ಹಾ ಹೌದು.
ನಿನ್ನ ಕಡೆ ಬಾಳ ಮಣ್ಣದ,
ಏ ನಾಲ್ಕದಿ ಮಣ್ಣು ಅದಾವ ಅವ್ರ ಬತ್ತಾಕ.
ನಮ್ಮ ಕಡೆ ಏನೂ ಇಲ್ಲ, ಕರೆಕ್ಟ್ ಅದ.
ಹಾ
ನಿನ್ನ ಮಾತಿನ ಪ್ರಕಾರ ಬರ್ತೀನ, ಮೂರ್ ಆದಿ ಮಣ್ಣು ಇಲ್ಲ, ನಮ್ಮಂತವ್ರು ಜಾಡಿ ಜಾಡಿಸನಿ ಎಲ್ಲ ಸೋತು ನಿಂತಿದಿ, ಹೌದಲ್ಲ?
ಹೌದಾ? ಏನೂ ಇಲ್ಲ. ಹೌದು ಹೌದು ಹೌದು.
ನೀ ಯಾವ ವಿಷಯದೊಳಗೆ ಯಾವ ಜಾಡ್ಸಿದಿ?
ಯಾವಾಗ ಜಡಿಸಿದಿಪ್ಪ?
ಇಂಥವ್ರಿಗೆ ಜಾಡ್ಸಿರ್ಬೇಕಲ್ಲ.
ಹಾ ಬೇಕಲ್ಲದು.
ಆ ಬರೇ ಮಾತಿನೊಳಗ ಜಾಡ್ಸಿ ಅಂದ್ರ ಕೇಳು ಮಗಳನ್ನ ಅಲ್ಲ, ನಮ್ಮ ಮಟ್ಟ ಮನೆ ಒಳಗ ಯಾರಿಗೆ ಜಾಡ್ಸಿದಿ?
ಹಾ ವಿಷಯದಾಗ
ವಿಷಯದೊಳಗ ಯಾರಿಗೆ ತರಬಿಯಪ್ಪ ನೀನು?
ಯಾರಿಗೆ ತರಿಬಿರಿಪ್ಪ? ಒಬ್ಬರಿಗೆ ಯಾರು ತರಿಬಿರಿ ಅಂತ ಹೇಳ್ರಿ.
ನೀ ಗಂಡಾಳಿನ ಬಿಡು, ಹೆಣ್ಮಕ್ಳಿಗೆ ಯಾರಿಗೆ ಜಾಡ್ಸಿ ಹೇಳ?
ಹಾ
ಗಂಡ ಮಕ್ಳ ಮಗ್ಲಾರ ನೀ ಸತ್ ಹೋಗಿ,
ಗಣ ಮಕ್ಕಳು ಮಂಗಳ ಅಂದ್ರೆ ಇವರು ಮಧ್ಯಾಹ್ನದಾಗ ಓಡೋಕಾರೆ ಇವರು.
ನೀ ಗಂಡಾಳನ ಮಟ್ಟ ಮನಿ ಬಂದ ನಿಲ್ ನಿಂದ್ರಲ್ಲಿ ಸ್ಟೇಜ್ ಮೇಲೆ ನೀನ ಸುಮ್ಮ ಹೆಣ್ಮಕ್ಳ ನೆಳ್ಳಿಗೆ ನೀನ ಬದುಕಾಕತ್ತೀದಿ, ನಮ್ಮ ನೆಳ್ಳಿಗೆ ನೀ ಬದುಕಾಕತ್ತಿ.
ಸ್ಟೇಜ್ ಮೇಲೆ ನಿಂದ್ರಂಗಿಲ್ಲ ಇವರು. ಹೌದು ಹೌದು. ಹಾ ಹೌದು.
ಆ ಮತ್ತ ನನ್ನ ತಲೆ ಮೂರಾದಿ ಮಣ್ಣಿಲ್ಲ ಅಂದಿ, ನನ್ನ ತಲೆ ಮೂರಾದಿ ಮಣ್ಣಿಲ್ಲ, ಕರೆಕ್ಟ್ ಅದ.
ಹಾ ಕರೆಕ್ಟ್ ಅದ.
ನನ್ನ ಯಾವ ವಿಷಯದೊಳಗ ನೀ ಜಾಡ್ಸಿದಿ?
ಎಲ್ಲಿ ತರಬಿದಿಪ್ಪ?
ನನ್ನ ಬಿಡು, ಇನ್ನು ಉಳ್ಕದವ್ರನ್ನ ಯಾವ ವಿಷಯದೊಳಗ ತರಬಿದಿ, ಯಾವ ವಿಷಯದೊಳಗರ ಜಾಡ್ಸಿದಿ?
ಹಾ ಹಾ ಹೇಳ್ತಾರಿವ, ಹೇಳ್ತಾರ ಅವರು.
ನೀ ಇಂಥವ್ರಿಗೆ ತರ್ಬಿನಿ, ಇಂಥವ್ರಿಗೆ ಜಾಡ್ಸಿನ ಅಂತ ಹೇಳು, ಮುಂದೆ ನನ್ನ ಮಾತು ಬರ್ತಾವ.
ಹೇಳು. ಹೌದು.
ಸುಳ್ಳ ನೀ ಯಾರ ಕೂಗ್ ಹೊಡ್ಯಾನ ಜಾಡ್ಸಿನಿ, ನಾ ನಿಮ್ಮಂತಾರ ಜಾಡ್ ಜಾಡ್ಸಿ ಹಿಂಗಾಗಿ ಹಿಂಗೆ ಕೇಳ್ತೀನಿ ನನ್ನ.
ಹಾ ಅಬ್ಬಬ್ಬ ಹ್ಞೂ.
ಆ ತಮ್ಮ, ನಾನ್ ನಿನ್ನ ಮುತ್ತನಂಗ ಮಾತಾಡ್ತೀನಿ, ಮಾತಾಡಕ್ ನಿಂತಂದ್ರ
ಹಾ ಮಾತಾಡಕತ್ರ ನೀವು ಮುದ್ದನಾಗ ಮಾತಾಡ್ತೇವಿ.
ಇನ್ನೊಂದು ಮಾತು ಹೇಳಿನ ಅವ್ರಿಗೆ ನಾ.
ಏನ್ ಹೇಳಿರಿವ ಅವ್ರಿಗೆ?
ಇವತ್ತ ನಮ್ಮ ಮಟ್ಟ ಮನೆ ಪರ್ಸು, ಇದು ನಮ್ಮ ಮಟ್ಟ ಮನೆ ಅದ, ಅವರು ಬಂದಾರ, ಹೌದಿಲ್ಲ?
ಹಾ ಹಾ ನಮ್ಮ ಮಟ್ಟ ಮನಿ. ಹೌದು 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 ಬಂದಾರಿವ. ಹೌದು.
ಆ ಮಾನ ಸನ್ಮಾನ ಮಾಡಿ ನೀರು ಕೊಟ್ಟು ಚಾ ಪಾನಿ ಮಾಡಿ ಊಟ ಉಣಿಸಿ ಅವ್ರಿಗೆ ಸನ್ಮಾನ ಮಾಡಿ ಕರ್ಕೊಂಡಿದ್ದೇವಿ.
ಒಂದ್ ಸರಿ ನೀರು ಕೊಟ್ಟು. ಆಹಾ ಹೌದು.
ಇನ್ನು ಮುಂದೆ ಮಳಿ ಬಳಿ ಹೆಂಗದ ನಿಮ್ಮ ಕಡೆ?
ಹಾ ಕೇಳ್ಬೇಕತ್ತ.
ಅವರಿಗೆ ಮಾತಾಡ್ಸೋದ ನನ್ನ ಅವ್ರು ಭಾಳ ತಿಳ್ಕೊಂಡಾರ.
ಏನಂತಾರಿವ ಅವರು?
ಆ ನೀನು ನಿನ್ನ ಮಟ್ಟ ಮನೆ ಇದ್ದಿದೆ ಕರೆ, ಆದ್ರ ನೀ ರೊಕ್ಕ ಯಾಕೆ ತಗೊಂಡು ಬಂದಿದಿ?
ಆಹಾ ಹಾ ಹಾ ರೊಕ್ಕ ಯಾಕೆ ಬೇಡದ್ರಿ? ಹೌದು,
ಹದಿನೈದು ಸಾವಿರ ರೂಪಾಯಿ ನೀ ಯಾಕೆ ಮುಗಿಸಿದಿ?
ಹತ್ತೇ ಸಾವಿರ ಕೊಡ್ತೀನಿ ಅಂದ್ರು ಹತ್ತು ಸಾವಿರ ಅಲ್ಲ, ಹದಿನೈದು ಸಾವಿರ ಅಂತಾರಿವ ಅವರು.
ಹಂಗೆ ಬರ್ಬೇಕಾಗಿತ್ತು. ಆ ನಿಮ್ಮ ಮೊಮ್ಮೆಟ್ಟು ಗುಡದೊಳಗ ನಾ ಮೂರು ವರ್ಷ ಆತು ಪುಗ್ಶಾಟಿ ಆಡಕತ್ತಿ, ನಾನೇ ಅಂದಿಲ್ಲ.
ಹೌದು,
ತೆಲಿಯದನ್ ಒಲಿಯದ ನಿಂದು.
ಶಾದ ಬೊಗಣೆ ಅದೇವ ಇವ್ರದು, ಶಾದ ಬೊಗಣೆ.
ಆ ನಮ್ಮ ಮೊಮ್ಮೆಟ್ಟು ಗುಡದೊಳಗ ನಿನ್ನ ಮ್ಯಾಲ ಬೆಳೆಸಲಾಗ ಹಾಡಿ ಹೋ ಹುಚ್ಚ.
ಹಾ ಹಾ ಆ ಮ್ಯಾಲ ಬೆಳಕಿಗೆ ಬರ್ಲಿ ಅಂತ ಹೇಳಿ.
ಆ ನಿನ್ನ ಮ್ಯಾಲ ಬೆಳಕಿಗೆ ಬಂದಿದೆ, ನಮ್ಮ ಮೊಮ್ಮೆಟ್ಟು ಗುಡದ ಸ್ಟೇಜ್ ಆಡಿದ ನಿನ್ನ ಮ್ಯಾಲ ಬೆಳಕಿಗೆ ಬಂದದ.
ಹಾ
ಪುಗ್ಶಾಟಿ ಆಡೋರು ಬಿಟ್ಟೆ ಅವನು ನಾವು ನಿನ್ನ.
ಹಬ್ಬ ಹಾ
ಆ ಅಲ್ಲ, ಮುಮ್ಮೆಟ್ಟು ಗುಡ್ಡದ ಸ್ಟೇಜ್ ಹಾಡ್ಲಾರ ನೀ ಅಫ್ಜಲ್ಪುರ ಪುಣ್ಯಕ್ಕ ಯಾರಿಗೆ ಗೊತ್ತಿದ್ದಿದ್ದಿಲ್ಲ ನೀ.
ಹಾ ನ್ಯಾಲೆ ಅಫ್ಜಲ್ಪುರದಾಗ ಇರೋದಾಕಿತ್ತು.
ಆ ಮುಮ್ಮೆಟ್ಟು ಗುಡ್ಡದಾಗ ಸ್ಟೇಜ್ ಹಾಡಿದಿ, ಅದ್ರಲಿಂತ ಬೆಳೆದಿದಿ.
ಹಾ ಹೌದಾ?
ನೀ ಏನಾರು ರೊಕ್ಕ ಬೆಳೆದನ ಬಾಯನ್ ಹಲ್ಲು ಮುರಿತಾನ ನಮ್ಮ ಅಪ್ಪ ಅಮೋಘಸಿದ್ಧ ನಿಂದು.
ಹಾ ಹೌದಾ?
ಹಾ ನೀ ಹೇಳ್ತಿ ನಾನೇ ಅಂದಿಲ್ಲ, ನೀ ಅನ್ನಕತ್ತಿ.
ಹಾ ಪುಗ್ಸಟ್ಲೆ ಹಾಡಿನತ್ತ ಪುಗ್ಸಟ್ಲೆ.
ಆ ಮತ್ತೆ ನಮ್ಮ ಮಠ ಮನೆಗೆ ಅನ್ಲಾರ ನಿಮ್ಮ ಮಠ ಮನೆ ಅನ್ಲೇನ?
ಹಾ ಯಾನ್ ತೆಗದ್ರಿಪ್ಪ?
ಯಾಕ ಅಪ್ಪಗ ಹೊಟ್ಟೆ ಮತ್ತೆ ಬ್ಯಾರದ ಹೆಸರು ಹೇಳೋದನ?
ಹಾ ಅಪ್ಪು ಹುಟ್ಟಿ ಮತ್ತೊಬ್ಬರ ಹೆಸರು ಹೇಳಿದ್ರೆ ಹೆಂಗ್ ನಡೀತದೆ ಬಾ?
ಯಾಕ್ರಿ ಹಂಗಲ್ಲ, ಹುಟ್ಟಿರ್ತೇವ ಅಪ್ಪನ ಹೆಸರು ಹೇಳ್ಬೇಕಲ್ಲ.
ಹಾ ಹೌದಾ? ಅಪ್ಪನ ಹೆಸರು ಹೇಳ್ಬೇಕು, ಯಾರಿಗಾರ ಹುಟ್ಟಿ ಯಾರ ಹೆಸರು ಹೇಳಿದ್ರ
ನೀವೊಂದು ಮಾತು ಹೇಳಿದ್ ನನಗ, ಆ ಪುಗ್ಶಟ್ಟಿ ಯಾಕೆ ಆಡಿಲ್ಲ?
ಏನಿವ ಅದು? ಪುಗ್ಸಟ್ಟೆ ಯಾಕೆ ಹಾಡಿಲ್ಲ ಅಂತ ಕೇಳ್ಯಾರು.
ಕರೆಕ್ಟ್ ಅದ.
ಹೌದಾ?
ಇವತ್ತು ಭಂಡಾರಗೋಟೆ ಗ್ರಾಮದೊಳಗ ನಿರ್ಣಯ ಆಗ್ಬೇಕು ಮಾತ.
ಹಾ
ನಾನು ಇಲ್ಲಿಗೆ ಹದಿನಾರು ಸಾವಿರ ರೂಪಾಯಿ ಮುಗಿಸಿನ ಬಂದೀನಿ.
ಬಂದೇವಿ.
ಯಾಕಣ್ಣ ಎಲ್ಲ ಬೇಲೂರು ಹುಡುಗರ್ನ ತಗೊಂಡು ಬಂದೇವಿ, ನಮ್ಮ ಗಾಡಿ ಬಾಡಿಗೆ ಅದ, ಹುಡುಗರ್ನ ಪೇಮೆಂಟ್ ನಾವು ಕಮಿಟರ್ ಜೋಡಿ ತಕರಾರು ಮಾಡಿ ಅವರಿಗೆ ನಮಗ ಬಹಳ ಮಾತುಕತೆ ನಡೆದು ಭಂಡಾರ ಮುಗಿದು ಬಂದೇವಿ.
ಹೌದಾ? ತಕರಾರು ಮಾಡಿ ಬಂದೇವ್ರಿವ ಬಂದೇವಿ.
ಅದು ವಿಷಯ ಬೇಡ.
ಹೌದಾ?
ಆ ನಾನು ನಮ್ಮ ಮಟ್ಟ ಮನೆಗೆ ಮಟ್ಟ ಮನೆ ಅಂದೀನಿ, ಹೌದಿಲ್ಲ?
ಅಂದೇವ್ರಿವ. ಹೌದಾ?
ನಾ ಅಂದೀನಿ, ನಾ ಭಂಡಾರ ರೊಕ್ಕನ ಮುಗಿಸಿ ಬಂದೀನಿ, ನಾ ಫ್ರೀ ಎಲ್ಲಿ ಆಡಲ್ಲ, ನೀ ಹಾಡವ, ನಿನ್ನ ಜೋಡಿ ನನ್ನ ತಕರಾರ ಅದ.
ಹಾ ಹೌದಾ? ಹಾಡಲ್ಲ. ಹೌದಾ? ಏನ್ರಿ ಬಾ ತಕರಾರದು?
ನಾವು ಬಂದೇವಿ, ನೀ ಕರೆ ಕರೆ ಮಾಳಿಂಗ್ರನ ಮಾರ್ಗ ಹಾಡು ಮಗ ಇದ್ದೆ ಅಂದ್ರ ನಿನ್ನ ಮಟ್ಟ ಮಣ್ಣಿ ಅಣಬಾರ್ದು.
ಬಂದೇವಿ. ಹಾ ಅನಬಾರ್ದು.
ಇವತ್ತಿಗೆ ಭಂಡಾರ ಮುಟ್ಟಿ ಹೇಳು, ಎಲ್ಲಿ ಮಟ್ಟ ಮಣಿ ಅನಬಾರ್ದು ನೀ.
ಹಣ ಎಲ್ಲಿ ಅನಬಾರ್ದು?
ಯಾಕ್ರಿ ಒಟ್ಟ ಮಟ್ಟ ಮಣಿ ಅನಬಾರ್ದು.
ಹಾ ಹಾ
ನೀನು ಎಷ್ಟು ಮಟ್ಟ ಮಣಿ ಅದಾವು, ಒಂದು ಮಟ್ಟ ಮಣಿಗೆ ರೊಕ್ಕ ಮುಗಿಸಿ ಹೋಗಬಾರ್ದು.
ಹೌದಾ? ಒಟ್ಟ ಹೋಗಬಾರ್ದು, ಮಠ ಮನೆನೂ ಅನ್ನಬಾರದು.
ನೀ ಸಾಕ್ಷಾತ್ ಮಾಧುಲಿಂಗನ ಸಾಕ್ಷಿ ಮಾಡಿ ಹೇಳಿದಿ ನಿನ್ನ ಬಿಡ್ತೀನ, ಇಲ್ಲಂದ್ರ ಬಿಡು ಮಗಳನ್ನ ಅಲ್ಲ, ನಿನ್ನ ದಿಮ್ಮ ಇಲ್ಲೇ ಕಟ್ತೀನ.
ಹಾ ಹೌದಾ? ಹಾ
ಸುಮ್ಮನ ಅಲ್ಲ, ನಿನ್ನ ಜೋಡಿ ನಿಮ್ಮ ಮಟ್ಟ ಮನ್ಯಾಗ ಎಷ್ಟೋ ತವಲ್ ಕಾರ್ಯಕ್ರಮ ಮಾಡೀನಿ, ನನಕ್ಕಿಂತ ಎರಡ್ ಸಾವಿರ ಹೆಚ್ಚಿಗೆ ತಗೊಂಡು ಬಂದಿ ನೀನು.
ಸುಡ್ಗಾಟಿಗೆ ಯಾವ ತೆಗದ್ರಿ? ಹಾ, ಮಾಡ್ಯಾವ್ರಿ ಇವ ಮಾಡ್ಯಾವಿ. ಹಾ, ಹದಿನೇಳು ಹದಿನೆಂಟು ಸಾವಿರ ತೊಗೊಂಬಂದ ನೀವಾ?
ಆ ನಮಗ್ ಗೊತ್ತಿಲ್ಲ, ನನ್ನ ಮುಂದೆ ನಾಟಕ ಮಾಡೋದ ಇದನ್ನೆಲ್ಲ.
ಹಾ, ಹೌದಾ?
ನೀನು ಅರ್ಬಿ ಯಾವ ಬಿಡ್ಲಾಕತ್ತಿದಿ?
ಹೌದು, ಅರ್ಬಿ ಹೋಗ ಅಂಜು ಮಕ್ಕಳಲ್ಲ ನಾವು.
ನಾವು ಅರ್ಬಿ ಯಾವಾಗ ಅಂಜವ್ರಲ್ಲ ನಿಂದ್ರು, ನಾವು ಅರ್ಬಿ ಯಾವಾಗ ಅಂಜವ್ರಲ್ಲ.
ಹೌದಾ? ಹೌದಾ?
ವಿಷಯ ಏನದ?
ಹಾ,
ವಿಷಯದೊಳಗ ಜಾಡಸು ಪುಂಡ್ಲಿಕಣ್ಣ ಅಂದಿನ.
ಅಂದೇವ್ರಿ ಇವ ಅಂದೇವಿ.
ಅದು ಒಂದು ಮಾತು ಮಾತಾಡು, ಉಳ್ಕದ ಅದನ್ನು ಮಾತಾಡುದು ಇದನ್ನು ಮಾತಾಡುದು.
ಹಾ ಹಾ,
ನೀ ಹಂಗ ಬಂದಿದಿ ಹಿಂಗ ಬಂದಿದಿ, ನೀ ಮಾತಾಡೋದು ನಿನ್ನ ತಲೆ ಇಲ್ಲ.
ಹೌದಾ? ಹೌದು,
ನಮ್ಮದು ಹಿಂಗ ಅದ, ನಮ್ಮದ್ ಪದ್ಧತಿ ಅದ.
ಐತೆ ಅಂದ್ರ.
ನಾ ಮುಗಿಸ್ಲಾರ ಆಡಿನಂದ್ರ ನೀ ಬಾ, ನಾನು ಸ್ಟೇಜಿಗೆ ಬರ್ತೀನಿ.
ಹಾ, ಹೌದು ಹೌದು,
ನೀ ಭಂಡಾರ ಮುಟ್ಟು, ನಾನು ಮುಟ್ತೀನಿ.
ಹಾ,
ನೀ ಎಲ್ಲೇ ತಗೊಳಲ್ಲ ಅಂತೇಳಿ ಭಂಡಾರ ಮುಟ್ಟಿದಿ, ಇವತ್ತು ಮುಗಿಸಿದ ಹದಿನಾರು ಸಾವಿರ ರೂಪಾಯಿ ಹದಿನಾರು ರೂಪಾಯಿ ತಗೊಳಲ್ಲ.
ಹೌದು,
ಹುಡುಗಾಟಿಗೆಲ್ಲ ಇದು ಸತ್ಯ ಮಾತದ.
ಹಾ, ಹೌದು.
ನೀ ನಿನ್ನ ಜೀವ ಇರುತ್ತಾನ, ನೀ ಎಲ್ತನ ಹಾಡಿಕೆ ಮಾಡ್ತಿ ಅಲ್ತನ ನಿನ್ನ ಮಟ್ಟ ಮನೆಗೆ ಎಲ್ಲಿ ತಗೋಬಾರ್ದು.
ಎಲ್ಲಿ ತಗೋಬಾರ್ದು?
ಹಂಗಿದ್ರು ತಾಕತ್ತಿದ್ರು ಮುಟ್ಟು, ನಾ ಮುಗಿಸಿದ ಪೇಮೆಂಟ್ ಇಲ್ಲೇ ಬಿಟ್ಟು ಹೊಕ್ಕಿನಿ.
ಹಾ, ಹೌದು ಹೌದು ಹೌದು.
ಹೌದಲ್ಲ? ಮುಂದೆ ಕೇಳು ಹೆಂಗ.
ಹಾ, ಹೆಂಗ್ರಿ ವಾ?
ದೇಶದೊಳಗ ನನ್ನ ಹಡಲಗೇರಿ ಊರ, ಜಗದಾಗ ಜಯಬ್ಯಾರಿ ಹೊಡಸೆ, Amogi ಒಂದು ಊರಾಗ ನೆನಸೆ, ಸಿದ್ದಾರ ಜಾಡಿ ಜಗದಾಗ ಹಾಡಿ, ಭಕ್ತಿಲಿ ಭಂಡಾರ ದರಸೆ, ಶಾಂತ ಬರದಾಳ ಗುರುವಿಗೆ ನಮಸೆ.
ಹೊಡಸಿ ದರಸಿ. ಯಾಚಾರ.